ಹೋಯ್, ಎಲ್ಲ ಹುಷಾರಿದ್ರೇನ್ರ? ಇವತ್ತು ನಮ್ಮಲ್ಲಿ ದೈದರ್ಕೆ ಮರ, ಅದಕ್ಕೆ ಊರು ಮನೆಯವರು ನೆಂಟರು ಹುಡುಗರೆಲ್ಲ ಬಂದಾಗ ಹೋಗಿದೆ. ಇಲ್ಲಿ ಫಸ್ಟ್ ಗಣಪತಿ ಕಟ್ಟೆ ಪೂಜೆ ಮಾಡ್ಕೊಂಬಂದು ಆಮೇಲೆ ದೈದ ಬನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಬರ್ತೀವಿ. ನೋಡಿ, ಮನೆಗೆ ಬರೋಷ್ಟೊತ್ತಿಗೆ ನೋಡಿ ಮನೇಲೆಲ್ಲ ರೆಡಿಯಾಗಿ ಹೋಗಿದೆ ಮರ. ಕಡುಬಿನ ಹಿಟ್ಟು ಬೇಯೋಕೆ ಇಟ್ಟಾಗಿ ಹೋಗಿದೆ. ಹಿಟ್ಟು ಬೇಯೋಕ್ಕಿಟ್ಟಿದ್ದು, ಕಡುಬನ್ನಲ್ಲ. ಇಲ್ಲಿ ನೋಡಿ ಬಾಳೆಲೆ ಸಹ ಸರಿ ರೆಡಿ ಮಾಡ್ತಿದ್ದಾರೆ. ನನ್ನ ಬಾಲೆ ಬೇರೆ ಬಿಡ್ತಿಲ್ಲ, ಅದರಲ್ಲೂ ಕಷ್ಟಪಟ್ಕೊಂಡು ರೆಡಿ ಮಾಡ್ತಿದ್ದಾರೆ. ನೋಡಿ ಇಲ್ಲಿ ದರ್ಸ್ಗಿ ಹಾಕ್ಕೊಂಡು ಹಿಟ್ಟೆಲ್ಲ ಸರಿ ಮಾಡ್ತಿದ್ದಾರೆ. ನೋಡಿ ಹಂಗೆ ಈ ಥರ ಸರಿ ಮಾಡ್ತಾರೆ. ಆಮೇಲೆ ಇದನ್ನು ಬೇಯಬೇಕು, ಕಡುಬು ಮಾಡಿ ಬೇಯೋಕ್ಕಿಡೋದು. ಇಲ್ಲಿ ನೋಡಿ ನಮ್ಮ ಅಕ್ಕ ಕಾಪಿ ಮಾಡ್ತಾ ಇದ್ದಾರೆ. ನಮ್ಮ ಅತ್ತೆ ಎಷ್ಟು ಬೆಂಕಿ ಹಾಕಿದ್ರು ಈ ಮಳೆಗಾಲದಲ್ಲಿ ಬೆಂಕಿನೇ ಉರಿಯಿಲ್ಲ ಮಾರೈತಿ ಅಂತ ಹೇಳ್ಕೊಂಡು ಬೈತಾ ಬೆಂಕಿ ಹಾಕ್ತಿದ್ದಾರೆ. ಇಲ್ಲಿ ನೋಡಿ ಕಡುಬನ್ನೆಲ್ಲ ಇಟ್ಟು ನೋಡ್ತಿದ್ದಾರೆ. ಈ ಥರ ಕಡುಬು ಮಾಡೋಕೆ ಶುರು ಮಾಡಿದ್ರು ನೋಡಿ. ಈ ಥರ ಕಡುಬು ಮಾಡೋದು ನಮ್ಮ ಕಡೆ. ನಮ್ಮ ಕಡೆ ಅಂತಲ್ಲ, ದೈದರ್ಕಿಗೆ ಮಾತ್ರ ಹಿಂಗೆ ಮಾಡೋದು. ಬೇರೆ ಸಲ ಬೇರೆ ಥರ ಮಾಡ್ತೀವಿ ಕಡುಬು. ದೈದರ್ಕೆ ಮಾತ್ರ ಹಿಂಗೆ ಮಾಡೋದು. ಒಂದು ಕಡೆ ಕಾಯಿ ಸಹ ತುರಿಕಂತ ಶುರು ಮಾಡ್ತಿದ್ದಾರೆ. ನಮ್ಮ ಅತ್ತೆ ಕಾಫಿ ಸೋಸ್ತಿದ್ದಾರೆ. ಮಳೆ ಅಂದ್ರೆ ಮಳೆ ಅಲ್ಲ, ಕಾಫಿ ಅಷ್ಟೊತ್ತಿಗೆ ಬೇಕೇ ಬೇಕು ಇಲ್ಲಿ ಮಾರ್ರೆ. ಇಲ್ಲೆಲ್ಲ ಕೋಳಿ ಸೋಸೋಕ್ಕಂತ ಸರಿ ಮಾಡ್ತಿದ್ರು. ಇಲ್ಲೆಲ್ಲ ವೀಡಿಯೋ ಮಾಡಬೇಡ ಅಂತಿದ್ರು, ಆದರೂ ಬಂದು ವೀಡಿಯೋ ಮಾಡಿದೆ. ಅಷ್ಟೊತ್ತಿಗೆ ಕಡುಬು ಬೆಂತು, ಉಪ್ತುಂಡು ಬೆಂತು. ಇಲ್ಲಿ ಉಪ್ತುಂಡು ಮಾಡ್ದಾದ್ಮೇಲೆ ಮತ್ತೆ ಸಹ ದೈವಗಳಿಗೆಲ್ಲ ಹಾಕ್ಕೊಂಡಾದ್ಮೇಲೆ ಸಾಂಬಾರು ಮಾಡೋದು. ಇಲ್ಲಿ ನೋಡಿ ದೈವಗಳಿಗೆಲ್ಲ ಬಡ್ಸೋಕೆ ಶುರುವಾಯ್ತು. ಅಷ್ಟೊತ್ತಿಗೆ ಹುಡುಗರೆಲ್ಲ ಒಳಗೆ ಬಂದು ಸೇರಿ ಆಯ್ತು, ಹೇಳ್ಕೊಬೇಕಲ್ಲ ಹಾಗಾಗಿ. ಮತ್ತು ಒಬ್ಬರಿದ್ರು ಒಬ್ಬರು ಇರೋಲ್ಲ ಮಾರ್ರೆ, ಹಾಗಾಗಿ ಫಸ್ಟಿಗೆ ಬಡ್ಸೋಷ್ಟೊತ್ತಿಗೆ ಕರೆಯೋದು, ಹೇಳ್ಕೇಳೋಕಲ್ಲ. ಹಾಗಾಗಿ ನಮ್ಮ ದೊಡ್ಡ ಮಾವನೇ ಎಲ್ಲ ಹೇಳ್ಕೇಳೋದು. ಅವ್ರಿಗೀಗ ಅಷ್ಟೆಲ್ಲ ಆಗೋದಿಲ್ಲ, ಹುಷಾರು ಇರೋದು ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ ಊರು ಮನೆಯವರೆಲ್ಲ ಸೇರಿ ಹೇಳ್ಕೇಳೋದು. ಇಲ್ಲಿ ಬೆಳಿಗ್ಗೆಯಿಂದ ಉಪವಾಸ ಬೇರೆ ಇರಬೇಕಾ, ಅದು ಬೇರೆ ಆಗಲ್ಲ ಅವ್ರಿಗೆ. ಹಾಗಾಗಿ ಈಗ ಹುಡುಗರೇ ಎಲ್ಲ ಉಪವಾಸ ಇದ್ದು ಪೂಜೆಗೆಲ್ಲ ಸರಿ ಮಾಡೋದು. ಈ ಥರ ಪ್ರಸಾದ ಎಲ್ಲ ಕೊಡ್ತಿದ್ದಾರೆ ನೋಡಿ. ಪ್ರಸಾದ ಕೊಟ್ಟು ನಮ್ಮ ದೊಡ್ಡ ಮಾವ ಹೇಳ್ಕೊಳಕ್ಕೆ ಶುರು ಮಾಡಿದ್ರು. ಹೇಳ್ಕೊಂಡಾದ್ಮೇಲೆ ಹುಡುಗರಿಗಂತೂ ಉಪ್ತುಂಡು ಕೊಡ್ತಾರೆ ಮಾರ್ರೆ, ಅದಕ್ಕೂ ಅದೆಷ್ಟು ಹೊತ್ತಿಗೆ ಕೊಡ್ತಾರೆ ಅನ್ನೋದೇ ಅವಕ್ಕೆ ಕಂಡೋಗಿದೆ. ಮತ್ತೆಂಥದ್ದು ಅವಕ್ಕೆ ದೈದರ್ಕೆ ಅಂದರೆ ಎಂತ ಅಂತ ಗೊತ್ತಿದೆಯಾ? ಹಿಂಗಿತ್ತು ನಮ್ಮ ಮನೆ ದೈದರ್ಕೆ ಮಾರ್ರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಆತಾ, ಹೋಗಿ ಬರ್ತೀನಿ ಆತಾ.